ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾಬಿ. ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಸಮ್ಮೇಳನದ ಕಾರ್ಯಾಲಯದ ಮುಂಭಾಗದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ತಾಲೂಕು ಗಣ್ಯರು ಗುರುವಾರ ಸಂಜೆ ಬಿಡುಗಡೆ ಮಾಡಿದರು. ಲಾಂಛನದಲ್ಲಿ ಕಲಾವಿದ ಬಸವರಾಜ್ ಹಡ್ಪದ್ ರಚಿಸಿರುವ ಲಾಂಛನದಲ್ಲಿ ತಂಗಡಗಿ ನೀಲಾಂಬಿಕೆ ದೇವಸ್ಥಾನ, ಸರೂರು ಹಾಲುಮತ ಗುರುಪೀಠದ ರೇವಣ ಸಿದ್ದೇಶ್ವರ ದೇವಸ್ಥಾನ, ಮೂಕಿಯಾಳದ ದರ್ಗಾ, ನಾಲತ್ವಾಡದ ಶರಣ ವೀರೇಶ್ವರರು, ಬಸರಕೋಡದ ಪವಾಡ ಬಸವೇಶ್ವರರು, ಮುದ್ದೇಬಿಹಾಳದ ಬಸವೇಶ್ವರ, ಅಂಬೇಡ್ಕರ್ ವೃತ್ತ, ಮುದ್ದೇಬಿಹಾಳದ ಕೋರ್ಟ್ ಕಟ್ಟಡ, ಕೃಷಿ ಸಂಕೇತವಾದ ಎತ್ತಿನ ಬಂಡಿ, ಕರುವಿಗೆ ಹಾಲುಣಿಸುತ್ತಿರುವ ಗೋವು, ಜಿಲ್ಲೆಯ ಪ್ರಮುಖ ಬೆಳೆಗಳಾದ ಕಬ್ಬು, ಸೂರ್ಯಕಾಂತಿ, ಹತ್ತಿ, ತೊಗರಿ, ಬಿಳಿಜೋಳ, ಗೋಧಿಯನ್ನು ಚಿತ್ರಿಸಲಾಗಿದೆ. ಲಾಂಛನದ ಮೇಲ್ಭಾಗದಲ್ಲಿ ನಾಡದೇವಿ ಮೂರ್ತಿ ರಚಿಸಿದ್ದಾರೆ. ಪ್ರಮುಖ ಬೆಳೆ ದ್ರಾಕ್ಷಿಯನ್ನು ಕೈಬಿಡಲಾಗಿದೆ. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ಬಿಎಂ ಹಿರೇಮಠ್ ಮಾತನಾಡಿ, ಬಸವಣ್ಣನವರ ಅಜ್ಜಿಯ ಊರು ಮುದ್ದೇಬಿಹಾಳ್. ಮದ್ದಬ್ಬೆಯ ನಾಡಿನಲ್ಲಿ ಕನ್ನಡ ಸೇವೆಯನ್ನು ಹೆಮ್ಮೆಯಿಂದ ಮಾಡಲು ಎಲ್ಲರೂ ಕಟಿಬದ್ಧರಾಗೋಣ ಎಂದು ಹೇಳಿದರು.
ಇವತ್ತು ಹಾಸಿಂ ಪೀರ ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಕೆಲವು ವಿಚಾರಗಳು ಇದ್ದೇ ಇರ್ತವೆ. ಹೌದಪ್ಪ ಇರ್ತಾರೆ, ಅಲ್ಲಪ್ಪ ಇರ್ತಾರೆ, ಹಂಗೂ ಇರ್ತಾರೆ, ಹಿಂಗೂ ಇರ್ತಾರೆ. ಕಾಮರಾಜ್ ಬಿರಾದಾರ್ ಅವರು ಇನ್ನೂ ಅಧ್ಯಕ್ಷ ಪದವಿಯನ್ನೇ ತಗೊಂಡಿಲ್ಲ, ಹೇಗಿದನ್ನು ಕಾರ್ಯಕ್ರಮ ಮಾಡ್ತಾರೆ ಅಂತ ನನ್ನ ಹತ್ರ ಅನೇಕರು ಮಾತಾಡ್ತಾರೆ. ಸ್ವಾಮಿ, ಅಧ್ಯಕ್ಷರಾದ ಮಾತ್ರಕ್ಕೆ ಇಲ್ಲಿ ಕಾರ್ಯಕ್ರಮಗಳಾಗಬೇಕಂತ ಏನೂ ಅಲ್ಲ. ಆತ ಸಾಹಿತಿನೂ ಅಲ್ಲ, ಆತ ಸಾಹಿತಿನೂ ಅಲ್ಲ ಆತ, ಅದನ್ನು ತಿಳ್ಕೊಳ್ರಿ ಮೊದಲು. ಒಬ್ಬ ವ್ಯಾಪಾರಸ್ಥನಾಗಿ ಅಥವಾ ಊರಿನ ಒಬ್ಬ ಹಿರಿಯನಾಗಿ ಅಥವಾ ಒಂದು ಸಮಾಜದ ನಾಯಕನಾಗಿ, ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿದವನಾಗಿ ಈ ಓಡಾಡ್ತಾನೆ, ಬಹಳ ಚೆನ್ನಾಗಿ ಓಡಾಡ್ತಾನೆ, ಕ್ರಿಯಾಶೀಲನಾಗಿದ್ದಾನೆ, ಸಂಘಟಕನಾಗಿದ್ದಾನೆ. ನಾವೆಲ್ಲ ಕಾರ್ಯಕ್ರಮ ಮಾಡುತ್ತಿರುವಾಗ ಬಹುಶಃ ಇಷ್ಟು ಜನರು ಸೇರುತ್ತಿರಲಿಲ್ಲ. ಸಾಹಿತ್ಯಕ್ಕೆಲ್ಲ ಉಳಿದ ಕಾರ್ಯಕ್ರಮ ಮಾಡುವಾಗ ಇಷ್ಟು ಜನರನ್ನು ಸೇರಿಸ್ತಿರಲಿಲ್ಲ. ಇವತ್ತು ಕಾಮರಾಜನ್ ನೋಡ್ತಾ ಇದ್ದೇನೆ ನಾನು. ಬಸರಕೋಡದಿಂದ ಬಂದಿದ್ದಾರೆ, ತಂಗಡಿಗಿಂದ ಬಂದಿದ್ದಾರೆ, ಸುತ್ತಮುತ್ತಲ ಗ್ರಾಮದಿಂದ ಇಲ್ಲಿ ಸೇರಿದಿರಲ್ಲ ನೀವು. ಬಹುಶಃ ಅವರ ಘನ ವ್ಯಕ್ತಿತ್ವಕ್ಕೆ, ಸಂಘಟನೆಗೆ ಸಾಕ್ಷಿಯಾಗಿ ನೀವೆಲ್ಲರೂ ಇಲ್ಲಿದ್ದೀರಿ.
ಮಾನ್ಯ ಶ್ರೀ ಮಾಂತಪ್ಪನವರು ಇರ್ಬೋದು, ದಿವಂಗತ ಶೃಂಗಾರಗೌಡ ಪಾಟೀಲ್ ಇರ್ಬೋದು, ಮತ್ತು ಆ ಸಮ್ಮೇಳನದ ಕಾರ್ಯದರ್ಶಿಯಾದ ಮಣಿ ಇರ್ಬೋದು, ನಾವಿರ್ಬೋದು. ಮುದ್ದೇಬಿಹಾಳನ್ನು ಹೆಂಗೆ ಓದ್ಬಿಟ್ಟು ಒಂದು ಕಾಲಕ್ಕೆ ಅಂತ ಹೇಳಿದರೆ, ಒಂದು ಸ್ಮರಣ ಸಂಚಿಕೆಯನ್ನು ಮಾಡಬೇಕಾಗಿತ್ತು. ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಸ್ಮರಣ ಸಂಚಿಕೆಯನ್ನು ಮಾಡಬೇಕಾಗಿತ್ತು. ಹೆಸರು ಏನಿಡಬೇಕು ಆ ಸ್ಮರಣ ಸಂಚಿಕೆಗೆ? ನಾವೊಂದು ಸಜೆಷನ್ ಕೊಟ್ಟೆ ಶೃಂಗಾರಗೌಡರಿಗೆ, ಮಾಂತಪ್ಪನವ್ರಿಗೆ, ಮುದ್ದಬ್ಬೆಯ ಸಿರಿ ಅಂತ ಇಟ್ಬಿಡಿ ಸರ್ ಅಂತ. ಏನ್ರಿ ಇದು, ಹೆಂಗ, ಏನು ಸಂಬಂಧ, ಏನು ಅರ್ಥ, ಮುದ್ದಬ್ಬೆ ಏನು ಅರ್ಥ ಕಲ್ಪಿಸ್ತದೆ ಹೇಳಿ? ನನಗೆ ಗೊತ್ತಿತ್ತು, ಹರಿಹರ ದೇವ ತನ್ನ ಬಸವರಾಜರಗಳೆಯಲ್ಲಿ ಒಂದು ಮಾತು ಬರೀತಾನೆ, ಮುದ್ದಬ್ಬೆಯ ಪಕ್ಕದೋಳ್ ಬಸವ 4-6 ವರ್ಷ ಕಳೆದಿರೆ ಅಂತ ಬರ್ತದೆ. ಹರಿಹರ ದೇವನ ಬಸವರಾಜರಗಡೆಯಲ್ಲಿ ಬರ್ತದೆ ಈ ಪ್ರಸಂಗ. ಮುದ್ದಬ್ಬೆಯ ಪಕ್ಕದೋಳ್ ಬಸವ 4-2 ವರ್ಷ ಕಳೆದಿರಿ ಅಂತ ಬರ್ತಾನೆ. 2-4 ಅಂತಂದಿಲ್ಲ ಅಲ್ಲಿ ಹರಿಹರ, 4-2 ವರ್ಷ ಕಳೆದಿರಿ ಅಂತ. ಅದು ನಮ್ಮ ಸಂಶೋಧಕರಾದ ಹಿರಿಯ
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ್ದ ಪ್ರವಚನಕಾರ ಮಹಾದೇವ್ ಶಾಸ್ತ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಹಾಸಿಂಪೀರ್ ವಾಲಿಕರ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, YH Vijayakar, Kannada Sahitya Parishat ಜಿಲ್ಲಾ ಘಟಕದ ಜಯಶ್ರೀ ಹಿರೇಮಠ್, ಬಸರಕೋಡದ ಪವಾಡ ಬಸವೇಶ್ವರ ಸಂಸ್ಥೆಯ ಅಧ್ಯಕ್ಷ KY Biradar, Kannada Sahitya Parishat ಮಾಜಿ ಅಧ್ಯಕ್ಷ MB Navadgi, ಗಣ್ಯರಾದ ಮಲ್ಕಿಂದ್ರೇಗೌಡ ಪಾಟೀಲ್, ಶ್ರೀಶೈಲ್ ಮರೋಳ್, ಬಾಪುಗೌಡ ಪಾಟೀಲ್, ಗುರುಲಿಂಗಪ್ಪ ಸುಲ್ಲಳ್ಳಿ, ಅಣ್ಣಾಸಾಬ್ ನಾಡ್ಗೋಡ್, SB Chalavadi, Hanumantha Kuri, Mallu Ganganagoudar, Ambika ಕರಕಪ್ಪನವರಿದ್ದರು. ಪುಷ್ಪಾ ಪತ್ತಾರ್ ಪ್ರಾರ್ಥಿಸಿದರು. MB Gudugunti ನಿರೂಪಿಸಿದರು. ರುದ್ರೇಶ್ ಕಿತ್ತೂರ್ ಸ್ವಾಗತಿಸಿದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.